ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು Karthik hegde ಅಂತ. ಇವತ್ತು ನಾನು ವಿಶೇಷವಾಗಿ ಸಪಾದ ಭಕ್ಷ್ಯ ಅಂದರೆ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದ ಮಾಡುವ ವಿಧಾನವನ್ನು ಹೇಳ್ತೇನೆ. ಸಪಾದ ಭಕ್ಷ್ಯವನ್ನು ಮಾಡುವುದು ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ದಿವಸ ಮಾತ್ರ. ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕಾಗಿ ಮಾಡ್ತಾ ಇದ್ದೇನೆ. ಅದಕ್ಕೆ ಪ್ರಮಾಣ ಇದೆ. ಒಂದು ಕಾಲು ಸೇರು ರವೆ, ಒಂದು ಕಾಲು ಸೇರು ಸಕ್ಕರೆ, ಒಂದು ಕಾಲು ಸೇರು ಹಾಲು ಮತ್ತು ಒಂದು ಕಾಲು ಸೇರು ತುಪ್ಪ. ಯಾವ ಪ್ರಮಾಣದಲ್ಲಿ ನೀವು ತಗೊಳ್ತೀರೋ ಅದೇ ಪ್ರಮಾಣದಲ್ಲಿ ಹಾಕ್ಕೊಂಡು ಬರಬೇಕಾಗ್ತದೆ. ಕೆಲವೊಂದು ರವೆ ತುಂಬ ದೊಡ್ಡ ಸಣ್ಣ ಎಲ್ಲ ಬರ್ತದೆ. ಆವಾಗ ಹಾಲು ಸ್ವಲ್ಪ ಜಾಸ್ತಿ ಬೇಕಾಗ್ಬೋದು. ಸಕ್ಕರೆಯೂ ಕೂಡ ಹಾಗೆ. ಒಂದು ಕಪ್ಪು ನೀವು ರವೆಯನ್ನು ತಗೊಂಡಾಗ ಆ ಎರಡು ಕಪ್ಪು ಸಕ್ಕರೆಯನ್ನು ಆ್ಯಡ್ ಮಾಡಬೇಕಾಗ್ತದೆ. ಹಾಗಾಗಿ ಈ ರವೆಯ ಮೇಲೆ ಸಕ್ಕರೆ ಮತ್ತು ಹಾಲು ಎರಡು ಡಿಪೆಂಡ್ ಆಗಿರ್ತದೆ. ಇವತ್ತು ನಾನು ಹೇಗೆ ಮಾಡುವುದು ಅಂತ ತೋರಿಸಿಕೊಡ್ತೇನೆ ನೋಡಿ. ಈಗ ರವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನು ತೋರಿಸ್ಲಿಕ್ಕಾಗಿ ಮಾಡ್ತಾ ಇರೋದ್ರಿಂದ ಸಣ್ಣ ಗ್ಲಾಸಿನಲ್ಲಿ ತಗೊಂಡಿದ್ದೇನೆ. ಅದನ್ನು ನಿಧಾನ ಹುರಿತೇನೆ. ಇಷ್ಟಾದ ನಂತರ ಸ್ವಲ್ಪ ತುಪ್ಪವನ್ನು ಹುರಿಬೇಕಾದ್ರೆ ಹಾಕ್ಕೊಳ್ತೇನೆ. ನೀವು ಒಲೆಯನ್ನು ಎಷ್ಟು ಸಣ್ಣ ಇಟ್ಕೊಂಡು ಹುರಿತೀರೋ ಅಷ್ಟು ಒಳ್ಳೆಯದು, ಇಲ್ಲಾಂದರೆ ರವೆ ಹೊತ್ತೋಗ್ತದೆ. ನಿಧಾನ ಹೀಗೆ ಹುರಿತಾ ಇರಬೇಕು. ರವೆ ಸ್ವಲ್ಪ ಕೆಂಪಾಗುವ ತನಕ ಹೀಗೆ ಹುರಿತಾ ಇರಬೇಕು. ಈಗೆಲ್ಲ ನಿಮ್ಮ ಮನೆಗೆ ತುಂಬ ಜನ ಬರ್ತಾರೆ ಅಂತ ಹೇಳಾದರೆ ಒಂದು ಕಾಲು ಸೇರಂತೆ ನೀವು ಡಬಲ್ ಮಾಡ್ಕೊಳ್ಬಹುದು. ಶಾಸ್ತ್ರದಲ್ಲಿ ಇರುವಂಥದ್ದು ಒಂದು ಕಾಲು ಸೇರು ಅಂತ ಹೇಳಿ. ಈಗ ನಮ್ಮ ಮನೆಗೆ ತುಂಬ ಜನ ಬರ್ತಾರೆ, ಒಂದು ಕಾಲು ಸೇರು ಪ್ರಸಾದ ಸಾಕಾಗೋದಿಲ್ಲ ಅಂತ ಹೇಳಾದ್ರೆ ಮತ್ತು ಒಂದು ಕಾಲು ಸೇರನ್ನು ಆ್ಯಡ್ ಮಾಡ್ಕೊಳ್ಬಹುದು.
ಹೀಗೆ ಚೆನ್ನಾಗಿ ತುಪ್ಪದಲ್ಲಿ ರವೆಯನ್ನು ಹುರಿಬೇಕು. ಸ್ನೇಹಿತರೆ, ಈಗ ರವೆ ಒಂದು ಹಂತಕ್ಕೆ ಹುರಿದಾಗಿದೆ ನೋಡಿ, ಈ ಥರ ಕೆಂಪು ಬಣ್ಣ ಬಂದಿದೆ. ಹೀಗಾದರೆ ರವೆ ಹುರಿದಿದೆ ಅಂತ ಅರ್ಥ. ನೋಡಿ, ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ಅದಕ್ಕೆ ಹಾಲನ್ನು ಹಾಕಬೇಕು. ಈಗ ನಾವು ಯಾವ ಪ್ರಮಾಣದಲ್ಲಿ ರವೆಯನ್ನು ತಗೊಂಡಿರ್ತೇವೋ ಅದೇ ಪ್ರಮಾಣಕ್ಕೆ ತಕ್ಕಂತೆ ಹಾಲನ್ನು ಹಾಕಬೇಕು. ನೋಡಿ, ಹೀಗೆ ನಿಧಾನ ತೊಳಸ್ಬೇಕು. ಇದಕ್ಕೆ ಹಾಲು ಸ್ವಲ್ಪ ಬೇಕು ಇನ್ನು. ಈಗ ಅದಕ್ಕೆ ತಕ್ಕಂತೆ ಸಕ್ಕರೆಯನ್ನು ಹಾಕಬೇಕು. ನಾನು ಒಂದು ಕಪ್ಪು ರವೆಯನ್ನು ತಗೊಂಡಿದ್ದೆ, ಒಂದು ಕಾಲು ಲೋಟ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಅದನ್ನು ನೀಟಾಗಿ ಹೀಗೆ ಮತ್ತೆ ತೊಳಸ್ಬೇಕು. ಈಗ ಸಕ್ಕರೆ ನೀರು ಬಿಟ್ಕೊಳ್ತದೆ. ಸಪಾದ ಭಕ್ಷ್ಯವನ್ನು ಹಾಲು ಮತ್ತು ತುಪ್ಪದಲ್ಲೇ ಮಾಡಬೇಕು. ಕೆಲವೊಬ್ಬರು ಡಾಲ್ಡಾ ಅಥವಾ ಎಣ್ಣೆಯನ್ನು ಮಿಕ್ಸ್ ಮಾಡ್ತಾರೆ. ಶಾಸ್ತ್ರದಲ್ಲಿ ಎಲ್ಲೂ ಡಾಲ್ಡಾವನ್ನು ಹೇಳಲಿಲ್ಲ. ಹೇಳಿರುವಂಥದ್ದು ತುಪ್ಪ ಮತ್ತು ಹಾಲು. ಹಾಲು ಹಸಿ ಹಾಲಿನಲ್ಲೇ ಬೇಯಿಸಬೇಕು. ಅದಾದ ನಂತರ ಬಾಳೆಹಣ್ಣು. ಬಾಳೆಹಣ್ಣು ಏಳು, ಒಂಬತ್ತು ಅಥವಾ ಹನ್ನೊಂದು. ಈಗ ನೀವು ರವೆಯನ್ನು ಹೇಗೆ ತಗೊಳ್ತೀರೋ ಅದೇ ಪ್ರಮಾಣವಾಗಿ ಬಾಳೆಹಣ್ಣನ್ನು ಕೂಡ ತಗೊಳ್ಬೇಕಾಗ್ತದೆ. ಈಗ ಸಕ್ಕರೆ ನೀರು ಬಿಟ್ಕೊಂಡಿದೆ. ಹೀಗೆ ಸ್ವಲ್ಪ ಬೇಯಿಸಬೇಕು. ಇದಾದ ನಂತರ ನಾನು ಇವತ್ತು ನಿಮಗೆ ತೋರಿಸ್ಲಿಕ್ಕೆ ಅಂತೇಳಿ ಒಂದು ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಈ ಬಾಳೆಹಣ್ಣನ್ನು ಹಾಕಬೇಕು.
ಈ ಬಾಳೆಹಣ್ಣನ್ನು ತಗೊಂಡು ಕ್ಲೀನಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ತೊಳಸ್ತಾ ಇರಬೇಕು. ಇದಕ್ಕೆ ಕೆಲವೊಬ್ಬರು ಏಲಕ್ಕಿ ಪುಡಿ, ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ತಾರೆ. ಸಪಾದ ಭಕ್ಷ್ಯಕ್ಕೆ ಎಲ್ಲೂ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪುಡಿಯನ್ನು ಹಾಕ್ಲಿಕ್ಕೆ ಹೇಳಲಿಲ್ಲ. ಬೇಕಾಗುವ ಸಾಮಗ್ರಿಗಳೇ ಇಷ್ಟು. ಅದಕ್ಕೆ ರವೆ ಬೇಕು ಮತ್ತು ಸಕ್ಕರೆ, ಹಾಲು, ಬಾಳೆಹಣ್ಣು, ತುಪ್ಪ. ಈ ಐದನ್ನು ಹಾಕಿ ಮಾತ್ರ ಸಪಾದ ಭಕ್ಷ್ಯವನ್ನು ಮಾಡಬೇಕು. ಅದು ಹಸಿ ಹಾಲು, ಹಸಿ ಹಾಲಿನಲ್ಲೇ ಬೇಯಿಸಬೇಕು. ಹಾಲಿಗೆ ನೀರನ್ನಾಗಲಿ ಮತ್ತು ಇನ್ ಇನ್ನೇನನ್ನೋ ಮಿಕ್ಸ್ ಮಾಡಿ ಹಾಕುವಂತಿಲ್ಲ. ಬರೀ ಹಾಲಿನಲ್ಲಿಯೇ ಬೇಯಿಸಿ ಸಪಾದ ಭಕ್ಷ್ಯವನ್ನು ಮಾಡಬೇಕು. ನೋಡಿ, ಈಗ ಒಂದು ಹಂತಕ್ಕೆ ಬಂದಿದೆ. ಇದರ ಮೇಲೆ ನಾವು ತುಪ್ಪವನ್ನು ಹಾಕ್ಕೊಳ್ಬೇಕು. ಆ ಕಪ್ಪಿಗೆ ತಕ್ಕಂತೆ ನಾನು ತುಪ್ಪವನ್ನು ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಅಲ್ಲಾಡಿಸಬೇಕು. ಹೀಗೆ ಒಂದು ಐದು ನಿಮಿಷ ಬಿಡಬೇಕು, ಅದು ಗಟ್ಟಿಯಾಗಲಿಕ್ಕೆ. ಗಟ್ಟಿಯಾಗಿದೆ ಈಗ ಸ್ವಲ್ಪ, ಹಾಗೆ ಬಿಡಬೇಕು. ಈಗ ಗ್ಯಾಸ್ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ನೋಡಿ, ಬಂಡಿಗೆ ಎಲ್ಲೂ ಹಿಡ್ಕೊಳ್ತಾ ಇಲ್ಲ, ಚೆನ್ನಾಗಿ ಬೆಂದಿದೆ. ಈಗ ಬಂದ್ ಮಾಡಿದ್ದೇನೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕನ್ನು ಮಾಡಿ, ಹೀಗೆ ಇತರರಿಗೂ ಗೊತ್ತಾಗಲಿ ಅಂಥೇಳಿ ಒಂದು ಶೇರನ್ನು ಮಾಡಿ. ಧನ್ಯವಾದಗಳು.